Hello everyone, welcome back to my channel. ಈ ವಿಡಿಯೋನ ನಾನು ಶನಿವಾರ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶನಿವಾರ ಸ್ಕೂಲಿಂದ ಬಂದಿದ ಮೇಲೆ ಸ್ನ್ಯಾಕ್ಸ್ ಥರ ಈರುಳ್ಳಿ ಪಕೋಡ ಮಾಡಿದ್ದೆ. ಮತ್ತು ಅದರ ಜೊತೆಗೆ ಕಾಂಬಿನೇಷನ್ ಆಗಿ ಸಾಬುದಾನ್ ಮತ್ತು ಶಾವಿಗೆನ ಹಾಕಿಬಿಟ್ಟು ಈ ಥರ ಪಾಯಸದ ಥರ ಮಾಡಿದ್ದೆ. ಸಾಬುದಾನ್ನ ಬೆಳಿಗ್ಗೆನೆ ನೆನೆ ಹಾಕ್ಬಿಟ್ಟು ಹೋಗಿದ್ದೆ. ಸೊ ಏನಂದರೆ ಇವಾಗ ಅತ್ತೆ ಮಾವ ಎಲ್ಲ ಇರೋದ್ರಿಂದ ಸ್ವಲ್ಪ ಈ ಥರದ್ದು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿದರೆ ಖಾಲಿ ಆಗುತ್ತೆ, ಅದಕ್ಕೋಸ್ಕರ ಮಾಡಿದ್ದೀನಿ. ಮಕ್ಕಳೇ ಇದ್ದರೆ ಏನು ಖಾಲಿ ಆಗಲ್ಲ, ನಾವೆಲ್ಲ ತುಂಬ ಜನ ಇರುವಾಗ ಮಾಡಿದರೆ ಸೊ ಈ ಥರದ್ದು ಖಾಲಿ ಆಗುತ್ತೆ. ಹಾಗಾಗಿ ಸೊ ಯಾರಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಸಂಡೇ ಮಾರ್ನಿಂಗ್. ಸಂಡೇ ನಾನು ಬ್ರೇಕ್ಫಾಸ್ಟ್ಗಂತ ಹೇಳಿ ಪೂರಿ ಮಾಡಿ ಅದ್ರ ಜೊತೆ ಈ ಥರ ಆಲೂ ಸಾಗುವನ್ನು ಮಾಡಿದ್ದೆ. ಇದರ ರೆಸಿಪಿನ ನನ್ನ ಹಿಂದಿನ ವಿಡಿಯೋಸಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕಿದ್ರೆ ಅಲ್ಲಿ ಹೋಗಿ ನೋಡ್ಬೋದು. ಬೇಗ ಕೂಡ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಹಾಲೆಲ್ಲ ಬಿಸಿ ಮಾಡಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೀನಿ ಪೂರಿ ಮಾಡಲಿಕ್ಕೋಸ್ಕರ. ಪೂರಿ ಮತ್ತು ಸಾಗು ಇವತ್ತು ಬ್ರೇಕ್ಫಾಸ್ಟ್ಗೆ. ಇನ್ನೊಂದೇನೆಂದರೆ ಇವತ್ತು ನಾನು ಈ AC ಮೇಲೆ ಪಾರಿವಾಳ ಬರದೇ ಇರೋ ಥರ ಏನೋ ಒಂದು ಐಡಿಯಾ ಮಾಡುವ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೆ. ಇದು ಗ್ರೀನ್ ಮ್ಯಾಟ್ ಆಗಿರೋದ್ರಿಂದ ಈ ಬಾಲ್ಕನಿಯಲ್ಲಿ ಅದು ಈಸಿಯಾಗಿ ಬರ್ತಾ ಇದೆ. ಮತ್ತೆ ಸ್ವಲ್ಪ ಗಾಳಿ ಎಲ್ಲ ಬಂದಾಗ ಅದು ಟೇರ್ ಆಗುತ್ತಲ್ವ, ಅಲ್ಲಿಂದ ಒಳಗಡೆ ಬರ್ತಾ ಇದೆ. ಮತ್ತೆ AC ಮೇಲೆ ಎಲ್ಲ ಕುತ್ಕೊಂಡು ಗೂಡನ್ನೆಲ್ಲ ಮಾಡಿ ಮರಿ ಎಲ್ಲ ಮಾಡಿ ಮೊಟ್ಟೆ ಎಲ್ಲ ಇಟ್ಟುತ್ತೆ ಒಂದೊಂದ್ಸಲ. ಒಂದ್ ವೇಳೆ AC ಏನಾದರೂ ಹಾಳಾದ್ರೆ, ಇಲ್ಲ ಅಂದ್ರೆ ಅದ್ರದ್ದು ಗಾಳಿ ನಮ್ಗೆ ಒಳಗಡೆ ಬಂದಾಗ ಅದ್ರದ್ದು ಸ್ಮೆಲ್ ಆ ಥರದ್ದೆಲ್ಲ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನೋಡುವ ಇವಾಗ ಇದೊಂದು ಟ್ರೈ ಮಾಡುವ ಅಂತ ಹೇಳಿ ಥರ್ಮಾಕೋಲ್ಗೆ ಈ ಥರ ಕಡ್ಡಿಗಳನ್ನ ಚುಚ್ಚಿ AC ಮೇಲೆ ಇಟ್ಟರೆ ಅದು ಬರಲ್ಲ, ಅಲ್ಲಿ ಅದೊಂದು ಪ್ಲೇಸ್ಗೆ ಅದು ಬರಲ್ಲ ಅನ್ನೋ ಉದ್ದೇಶದಿಂದ ಈ ಥರ ಮಾಡ್ತಾ ಇದ್ದೀನಿ. ಸೊ ಮಕ್ಕಳಿಗೂ ನಾವೇ ಚುಚ್ತೀವಿ ಅಂತ ಹೇಳಿದ್ರು. ಸೊ ಇವಾಗ ಇದನ್ನ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಇಡ್ತೀನಿ, ನೋಡುವ ಅದು ಇರುತ್ತಾ ಇಲ್ವೋ ಗೊತ್ತಿಲ್ಲ, ಇಲ್ಲ ಈ ಕಡ್ಡಿನೇ ತೆಗೆದ್ಬಿಟ್ಟು ಗೂಡ್ ಮಾಡ್ಕೊಳ್ಳುತ್ತೋ ಅಂತನೂ ಗೊತ್ತಿಲ್ಲ. ಅದು ಬಂದು ಮರಿಗಳನ್ನೆಲ್ಲ ಹಾಕಿ ಮೊಟ್ಟೆ ಎಲ್ಲ ಇಟ್ಟ ಮೇಲೆ ನಾವು ಅದಕ್ಕೇನು ತೊಂದರೆ ಮಾಡ್ಲಿಕ್ಕೆ ಆಗಲ್ಲ. ಮತ್ತೆ ಇವಾಗ್ಲೇನೆ ಬರ್ದೇ ಇರೋ ಥರ ನಾವು ಅವಾಯ್ಡ್ ಮಾಡ್ಕೊಂಡ್ರೆ ನಮಗೂ ಒಳ್ಳೇದು. ಏನಕ್ಕಂದ್ರೆ ಇವಾಗ ಬಂದ್ಮೇಲೆ ಅಲ್ಲಿ AC ಮೇಲೆಲ್ಲ ಕುತ್ಕೊಂಡು ಎಲ್ಲ ಹಾಳಾಯ್ತು ಅಂತ ಹೇಳಿದ್ರೆ ನಮಗೆ ಸ್ವಲ್ಪ ಇದಾಗುತ್ತೆ. ಸೊ ಹಾಗಾಗಿ ಈ ಥರ ರೆಡಿ ಮಾಡಿದ್ವಿ. ಆನ್ಲೈನಲ್ಲಿ ನೋಡಿದ್ದೆ ನಾನು AC ಮೇಲೆ ಈ ಥರ ಹಾಕ್ಲಿಕ್ಕೆ, ಜಸ್ಟ್ ಈ ಥರನೇ ಇತ್ತದು. ಬಟ್ ಏನಂದರೆ ಅದು ನಾವು ಬುಕ್ ಮಾಡಿ ಬರೋಷ್ಟರಲ್ಲಿ ಲೇಟ್ ಆಗುತ್ತೆ. ಇವಾಗ ಈ ಥರದ್ದು ಎರಡು ಮಾಡಿ ಮೇಲೆ ಇಟ್ಟಿದ್ದೀನಿ, ನೋಡುವ ಏನಾಗುತ್ತೆ ಅಂತ ಹೇಳಿ, ಬರುತ್ತೋ ಇಲ್ವೋ ಗೊತ್ತಿಲ್ಲ.
ತುಂಬ ಜೋರಾಗಿ ಗಾಳಿ ಎಲ್ಲ ಬರುವಾಗ ಸ್ವಲ್ಪ ಈ ಗ್ರೀನ್ ಮ್ಯಾಟ್ಗೆ ಹಾಕಿರೋ ಪಿನ್ಸ್ ಎಲ್ಲ ಓಪನ್ ಆಗುತ್ತೆ. ಮತ್ತೆ ಅದು ಸೈಡಲ್ಲಿ ಟೇರ್ ಎಲ್ಲ ಆಗ್ತಾ ಇರುತ್ತೆ. ಹಾಗೆ ನೋಡಿ, ಇನ್ನೊಂದು ಬಾಲ್ಕನಿಯಲ್ಲಿ ಏನಾಗಿದೆ ಅಂದ್ರೆ ನೆಟ್ ಹಾಕ್ಸಿದೀವಿ. ಅದರಿಂದ ನಮ್ಗೆ ಅದಕ್ಕೆ ಒಳಗಡೆ ಬರ್ಲಿಕ್ಕೆ ಎಲ್ಲೂ ಚಾನ್ಸ್ ಇಲ್ಲ. ಸೊ ನೀಟಾಗಿ ಬೆಳಕು ಕೂಡ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಮಾಡೋಷ್ಟ್ರಲ್ಲಿ ಮಧ್ಯಾಹ್ನ ಆಗೇ ಹೋಗಿತ್ತು, ಒಂದು 12 ಓ ಕ್ಲಾಕ್ ಆಗ್ತಾ ಇತ್ತು. ಸೊ ನಮ್ಮ ಮಾವ ಕೂಡ ಐಸ್ ಕ್ರೀಮ್ ತಗೊಂಬಂದಿದ್ರು, ಮಕ್ಕಳು ಕೇಳ್ತಾ ಇದ್ರು ಅಂತ ಹೇಳಿ. ಅದು ತುಂಬಾ ಹೊರಗಡೆ ಬಿಸಿಲಿರೋದ್ರಿಂದ ತಗೊಬರುವಷ್ಟರಲ್ಲಿ ಒಳಗಡೆ ಎಲ್ಲ ಕರ್ಗ್ ಹೋಗಿತ್ತು. ಸೊ ಹಾಗಾಗಿ ಗಟ್ಟಿ ಆಗ್ಲಿ ಅಂತ ಹೇಳಿ ನಾನು ಫ್ರಿಜ್ಜಲ್ಲಿ ತಗೊಂಡೋಗ್ಬಿಟ್ಟು ಇಡ್ತಾ ಇದ್ದೀನಿ. ಇವ್ರಿಗೆ ಏನಂದ್ರೆ ಇವಾಗ ಡೈಲಿ ಐಸ್ ಕ್ರೀಮ್ ತಿನ್ಬೇಕನ್ಸುತ್ತೆ. ಏನಂದ್ರೆ ತುಂಬಾ ಬಿಸಿಲಲ್ವಾ ಇಲ್ಲಿ, ತುಂಬಾ ತಂಪಾಗಿ ಏನಾದ್ರೂ ಕುಡಿಬೇಕು, ಹಾಗೆ ಐಸ್ ಕ್ರೀಮ್ ತಿನ್ಬೇಕು ಅಂತ ಅನ್ನೋದು ತುಂಬಾ ಜಾಸ್ತಿ ಆಗಿ ಆಗುತ್ತೆ. ಸೊ ಇವಾಗ ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಅದು ಮಧ್ಯಾಹ್ನದಿಂದ ಕೊಡ್ತೀನಿ ಊಟ ಎಲ್ಲ ಆಗಿದ್ಮೇಲೆ ಅಂತ ಹೇಳ್ದೆ ಮಕ್ಳಿಗೆ. ಇಷ್ಟು ಬಿಸಿಲಿರುವುದರಿಂದ ನಮ್ಮ ಬಾಡಿನ ನಾವು ಯಾವುದೋ ಒಂದ್ ರೀತಿಯಲ್ಲಿ ತಂಪು ಮಾಡ್ಕೊಳ್ತಾ ಇರಬೇಕು. ಹಾಗಾಗಿ ನಾನು ರಾಗಿ ಗಂಜಿನ ಕಂಪಲ್ಸರಿಯಾಗಿ ಎವ್ರಿ ಡೇ ಮಾಡ್ತೀನಿ. ಇವತ್ತು ಸ್ವಲ್ಪ ಇದು ದಪ್ಪ ಆಗಿದೆ. ಸೊ ದಪ್ಪ ಆಗಿದ್ರೂ ಪ್ರಾಬ್ಲಮ್ ಏನಿಲ್ಲ. ಇದಕ್ಕೆ ಸ್ವಲ್ಪ ಮಜ್ಜಿಗೆನ ಸೇರಿಸಿ, ಮೊಸರನ್ನ ಸೇರಿಸಿ ನಾವು ಕುಡಿಯೋದ್ರಿಂದ ನಮ್ಮ ದೇಹ ತುಂಬಾ ತಂಪಾಗಿರುತ್ತೆ ಮತ್ತೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಎಲ್ಲರಿಗೂ ನಾನು ಕಂಪಲ್ಸರಿಯಾಗಿ ಕೊಡ್ತಾ ಇರ್ತೀನಿ ಎವ್ರಿ ಡೇ. ಇದೊಂದು ಸಮ್ಮರಲ್ಲಿ ಇದು ಕಂಪಲ್ಸರಿ ರೋಟೀನ್ ಅಂತಲೇ ಹೇಳ್ಬೋದು. ಹಾಗೆ ನಾನು ಮಧ್ಯಾಹ್ನದ ಊಟಕ್ಕೆ ಸಂಡೇ ಆಗಿರೋದ್ರಿಂದ ನಾನ್ ವೆಜ್ಜನ್ನು ಮಾಡಿದ್ದೆ. ಸೊ ಇವತ್ತು ಚಿಕನ್ ಮತ್ತು ಚಿಕನ್ ಮ್ಯಾಂಗೋ ಕರಿ. ಸೊ ಈ ಚಿಕನ್ ಮ್ಯಾಂಗೋ ಕರಿ ರೆಸಿಪಿನೂ ಕೂಡ ನನ್ನ ವಿಡಿಯೋಸಲ್ಲಿ, ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಇವಾಗಲೇ ರೀಸೆಂಟಾಗಿ ಮಾಡಿದ್ದೀನಿ, ಲಾಸ್ಟ್ ಮಂತಲ್ಲಿ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಚಿಕನ್ ಮ್ಯಾಂಗೋ ಕರಿ. ಇವಾಗ ಮ್ಯಾಂಗೋ ಸೀಸನ್ ಅಲ್ವಾ, ನೀವೊಮ್ಮೆ ಈ ಥರ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ. ವಿಡಿಯೋ ನನ್ನ ಚಾನಲಲ್ಲಿ ಇದೆ ಇದ್ರದ್ದು. ಸೊ ಚಿಕನ್ ಮತ್ತು ಮ್ಯಾಂಗೋ ಹಾಕ್ಬಿಟ್ಟು ಕರಿ ಮಾಡಿದ್ದೆ. ಇವಾಗ ಊಟ ಎಲ್ಲ ಆಗಿದ್ಮೇಲೆ ಮಕ್ಕಳಿಗೆ ಐಸ್ ಕ್ರೀಮ್ ಕೊಟ್ಟೆ. ಸೊ ಐಸ್ ಕ್ರೀಮ್ ಏನಂದರೆ ವೇಟ್ ಮಾಡಿ ತಿಂತಾರೆ ಇವಾಗ ಇವಾಗ, ಇಲ್ಲಾಂದರೆ ಮುಂಚೆ ತಂದಿದ ತಕ್ಷಣ ಖಾಲಿ ಆಗೋವರೆಗೂ ಅವ್ರಿಗೆ ಸಮಾಧಾನನೇ ಇರ್ತಾ ಇರಲಿಲ್ಲ. ಇವಾಗ ನಾನು ಫಸ್ಟ್ ಹೇಳ್ತೀನಿ ನಿಮಗೆ, ಆಫ್ಟರ್ ಲಂಚ್ ಕೊಡ್ತೀನಿ, ಓದಿದ ಮೇಲೆ ಕೊಡ್ತೀನಿ, ಆ ಥರ ಒಂದು ಅವ್ರಿಗೆ ರೂಲ್ಸ್ ಹೇಳ್ತೀನಿ. ಆವಾಗ ಅವ್ರು ಆಟೋಮೆಟಿಕ್ ಒಪ್ಕೊಳ್ತಾ ಇದ್ದಾರೆ. ಸೊ ಐಸ್ ಕ್ರೀಮು ಮಕ್ಕಳು ಕೂಡ ತಿಂದರು, ಹಾಗೆ ನಾನು ಕೂಡ ಐಸ್ ಕ್ರೀಮ್ನ ಇವಾಗ ತಿಂತಾ ಇದ್ದೀನಿ. ಹಾಗೆ ನೈಟು ಊಟಕ್ಕೆ ಅಂತ ಹೇಳಿ ಚಿಕನ್ ಕರಿ ಇತ್ತಲ್ವ, ಅದ್ರ ಜೊತೆಗೆ ಚಪಾತಿ ಮಾಡಿದ್ದೆ. ಸೊ ಇದಾಗಿತ್ತು ಸಂಡೇ ವ್ಲಾಗ್. ಹೇಗನ್ಸಿತು ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡೋದನ್ನು ಮರಿಬೇಡಿ. Thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.